ಹೆಂಡ್ತಿ.
ಹಾ, ಅಯ್ಯಯ್ಯೋ, ಕಮಂಗಿ. ಅವನು ಒಂದ್ ಬರ್ತಾನೇನೋ, ಅವ್ನ ಕೈಗೆ ಸಿಗಾಕೊಂಡ್ರೆ ಅಷ್ಟೇ ಕತೆ.
ಹೆಂಡ್ತಿ, ನಿಮ್ಮ ಬಾಡಿಗಾರ್ಡ್ ನಿಮ್ಮನ್ನ ಎಷ್ಟು ಕೇರ್ ಮಾಡ್ತಾನಲ್ವ? ಬಾಡಿಗಾರ್ಡ್ ನಮ್ಮ ಬಾಯ್ ಫ್ರೆಂಡ್.
ಬೀಳುತ್ತೆ ನಿಮ್ಗೆ.
ಈ ಕಾವೇರಿ ಟೀಚರ್ ಎಲ್ಲೋದ್ರು? ಅಯ್ಯೋ ಪಾಪ, ಅವ್ರು ಈ ಊರಿಗೆ ಬೇರೆ ಹೊಸಬ್ರು. ಅವ್ರಿಗೆ ನನ್ನವರು ತನ್ನವರು ಅಂತ ಇರೋದು ನಾನೊಬ್ನೇ. ಅವ್ರನ್ನ ನಾನೇ ಕಾಳಜಿ ಮಾಡ್ಬೇಕಲ್ವಾ? ಎಲ್ಲಿ ಕಾವೇರಿ ಟೀಚರ್, ನೀವು ಇಲ್ಲಿದ್ದೀರಾ? ನನಗೋಸ್ಕರನೇ ಕಾಯ್ತಾ ಇದ್ದೀರಾ ಅನ್ಸುತ್ತೆ. ನಾನು ಅಷ್ಟೇ, ದೇವಸ್ಥಾನಕ್ಕೆ ಬಂದಾಗಿಂದ ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ನಿಜ ಹೇಳಬೇಕು ಅಂದರೆ ನಾನು ದೇವಸ್ಥಾನಕ್ಕೆ ಬಂದಿದ್ದು ನಿಮಗೋಸ್ಕರನೇ. ನಾನು ಬಂದಾಯ್ತಲ್ಲ, ಇನ್ನೂ ಯಾಕೆ ಆ ಕಡೆನೇ ತಿರ್ಕೊಂಡಿದ್ದೀರಾ? ಚಂದ್ರನ್ ಥರ ಹೊಳಿತಾ ಇರೋ ನಿಮ್ಮ ಮುಖನ ತೋರಿಸಿ.
ಯಾರಿ ಪ್ರೇಮಾಚಾರಿ ಪ್ರೇಮಾಚಾರಿ ಹೆಸರೇ ಚಂದ ಚಂದ, ಹೆಸರೇ ಇವನಿಗಂದ, ಇವನ ಮುದ್ದಾದ ಮಾತಿನಿಂದ ದಿನ ರಾತ್ರಿಲಿ ನಿದ್ದೆ ಇಲ್ಲ, ಇವನ ಚೆಲುವಾದ ನಗುವಿಂದ ಬರೀ ಸ್ವಪ್ನಾನೇ ಹಗಲೆಲ್ಲ.
ಯಾರೀ ರಾಕುಮಾರಿ ರಾಕುಮಾರಿ ಇವಳ ಮಾತೇ ಚಂದ, ಮಾತೇ ಇವಳಿಗಂದ.
ಪ್ರೇಮಚಾರಿ ಯಾರಿ ಯಾರಿ ಪ್ರೇಮಚಾರಿ ಯಾರಿ ಯಾರಿ ಪ್ರೇಮಚಾರಿ ಯಾರಿ ಯಾರಿ ಪ್ರೇಮಚಾರಿ ಯಾರಿ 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 ಪ್ರೇಮಚಾರಿ ಪ್ರೇಮಚಾರಿ ಯಾರಿ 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 ಪ್ರೇಮಚಾರಿ ಪ್ರೇಮಚಾರಿ.
ಅಪ್ಪ.
Kaveri Kannada medium.